Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತೇನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠನಿಗೆ ತಾಂಡವ್ ಬೈದು ಮನೆಗೆ ಕರ್ಕೊಂಡು ಹೋಗಬೇಕಾದ್ರೆ ಕೆಳಗಡೆ ರೋಡಲ್ಲಿ ಬೈತಾ ಇರ್ತಾನೆ. ಏನು ತಾಂಡವ್, ನಿಂಗೆ ಮ್ಯಾನರ್ಸ್ ಇಲ್ವಾ? ಇಲ್ಲಿ ಕೆಳಗಡೆ ಅಕ್ಕಪಕ್ಕದವರೆಲ್ಲ ಇರ್ತಾರೆ, ಏನು ಅಂದ್ಕೊತಾರೆ? ಹಾಂ, ಹಿಂಗೆಲ್ಲ ಬೈತಿಯಲ್ಲ, ನಿನ್ಗಷ್ಟು ಗೊತ್ತಾಗಲ್ವಾ ಅಂತ ಹೇಳಿದಾಗ, ಏನು ನೀನು ನನಗೆ ಹೇಳ್ತೀಯ? ನನ್ನ ಮಗಳು ಜೀವನದಲ್ಲಿ ಆಟ ಆಡೋಕ್ಕೆ ನಿಂಗೆ ಯಾರು ಅಧಿಕಾರ ಕೊಟ್ಟಿದ್ದು? ಇದೇ ಲಾಸ್ಟ್, ಇನ್ನೊಂದು ಸತಿ ಏನಾದರೂ ಮಾಡಿದ್ರೆ ನಿನ್ನ ಪರಿಣಾಮ ನೆಟ್ಟಗಿರಲ್ಲ ಅಂತ ಹೇಳಿ ಬೈದು ಮನೆಗೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಭಾಗ್ಯ ಊಟದ ಡಬ್ಬಿ ಸರ್ವಿಸಿನ ಮಾಡಬೇಕು ಅಂತೇಳಿ ಶುರು ಮಾಡಿದಾಗ ಅವ್ರ ಅತ್ತೆ, ಹೇಗೆ ಹೋಗ್ತೀಯಮ್ಮ ನೀನು ಈಗ ಅಂತ ಹೇಳಿದಾಗ, ಅತ್ತೆ ನಾನು ಏನಾದರೂ ಯೋಚನೆ ಮಾಡ್ತೀನಿ ಅಂತ ಹೇಳಿ ಕೊನೆಗೆ ಹೋಗಿ ಡ್ರೆಸ್ ಹಾಕ್ಕೊಂಬರ್ತಾಳೆ. ಅವಳು ಡ್ರೆಸ್ ಹಾಕ್ಕೊಂಬಂದಿದ್ದು ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗತ್ತೆ. ಆಗ ಸೀದಾ ಸೈಕಲ್ ಹತ್ರ ಹೋಗಿ ಸೈಕಲಲ್ಲಿ ಹಿಂದೆ ಕೋಲ್ಗಳನ್ನೆಲ್ಲ ಕಟ್ಟಿ, ಬಾ ಪೂಜಾ, ದಾರ ಎಲ್ಲ ಕಟ್ಟು ಬಾ ಅಂತ ಹೇಳಿ ರೆಡಿ ಮಾಡಿ ಮುಂದ್ಗಡೆ ಹಿಂದ್ಗಡೆ ಎಲ್ಲ ಊಟದ ಕ್ಯಾರಿಯರು ಇಟ್ಕೊತಾಳೆ. ಇಟ್ಕೊಂಡು ಹೇಳಿರೋ ಸಮಯಕ್ಕೆ ತಲುಪಬೇಕು, ಹೇಗಾದರೂ ಮಾಡಿ ಅಂತ ಹೇಳಿ ಸೈಕಲಲ್ಲಿ ಊಟ ತೆಗೆದುಕೊಂಡು ಹೋಗ್ತಾಳೆ. ಹೋಗೋ ದಾರೀಲಿ ಸೈಕಲ್ಲು ಪಂಚರ್ ಆಗುತ್ತೆ. ಆದರೂ ಹೇಗೆ ಧೈರ್ಯದಿಂದ ಹೋಗ್ತಾಳೆ ಮತ್ತು ಹೇಗೆ ವ್ಯವಸ್ಥೆ ಮಾಡ್ಕೊತಾಳೆ, ಹಾಗೆ ಅವಳು ಹೇಳಿದ ಸಮಯಕ್ಕೆ ಊಟ ತಲುಪಿಸ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.